ನುಡಿ ಗುರುಕುಲೇತಗೆ ರೋಗಿ ಗಂಭೀರ ತರದಿ ಬರದೆ ಯಾಗದು ಸರಿನ ತಮ್ಮ ವಿದ್ಯೆಗಳು ಕುರು ಕುರಿವ ಬಿಸಿ ಉದುರಿಗೆ ಕುದಿಸುತ್ತಿರುವ ಜನರಿಗೆ ಪರತಳಾಚರ ತನಕ ಕೌರವಾಡಲಿದನು ತುಡಿಗೆ.
ಕೇಳಯ್ಯ ಕುರುಕುಲಾಧೀಶ ಸಂತಸದೆ ಮೂಲಕದೋಳು ನಿನಗೆಣೆಗಾಣೆ ಛಲದಿ.
ಅವನವನವನು ತಲೆ ಬಡಿತೇನೆ.
ಕೊಡ್ತೇನೆ ಬಾ.
ಬಾರ.
ಬಹಳ ಬಹಳ ದಿವಸ ಆಯ್ತು ಕಾಯ್ತಾ ಇದ್ದೇನೆ, ಬಾಲ.
ಅಲ್ಲ, ನಿಮ್ಮನ್ನು ಕಾಯ್ತಾ ಇದ್ದದ್ದು.
ಬಹಳ ದಿವಸ ಇವತ್ತೇ ಕಾಯ್ತೇನೆ ಬಾ.
ಏನು ಕಾಯುವುದು?
ಕೌರವೇಶ್ವರ, ಸಲಿಲದಿಂದ ಮೇಲೆದ್ದು ಬಂದಂತ ನೀನು ನಮ್ಮ ಐವರನ್ನು ಯುದ್ಧಕ್ಕೆ ಆಹ್ವಾನಿಸ್ತಾ ಇದ್ದೀಯ.
ಏನು? ಆ. ಆ?
ಛಲದಲ್ಲಿ ನಿನ್ನಂತ ಬಲಯುತರು ಪ್ರಪಂಚದಲ್ಲಿ ಮತ್ತೊಬ್ಬರು ಇಲ್ವೇ ಇಲ್ಲ.
ನಿಂಗೆ ಬೇರೆ ಕೆಲಸ. ಸರಿ.
ಹಾಗಾಗಿ ನೀನೇನೋ ಯುದ್ಧಕ್ಕಾಗಿ ನಮ್ಮ ಐವರನ್ನ ಕರೆಯಬಹುದಂತೆ.
ಆ.
ಆದ್ರೆ ನಾವು ಆಲೋಚನೆ ಮಾಡಬೇಕೋ ಬೇಡ, ಧರ್ಮಯುದ್ಧ ಆಗ್ಬೇಕು ಇಲ್ಲಿ.
ಅಂದ್ರೆ ಓ.
ನೀನಿದ್ದ ಒಬ್ಬವ, ಕೂಟ ಯುದ್ಧ ಅನ್ನೋದು ಸಲ್ಲ ಸಲ್ಲ, ದ್ವಂದ್ವ ಯುದ್ಧವೇ ಆಗ್ಬೇಕು ಅಂತ ಆದ್ರೆ ನಿನ್ನ ಪಾಲಿಗೆ ಒಂದು ಆಯ್ಕೆ ಪ್ರಕ್ರಿಯೆ.
ಆ. ಆಯ್ಕೆ ಆಯ್ಕೆಯ ಸ್ವಾತಂತ್ರ್ಯ ನನಗೆ.
ಹೌದು, ನಮ್ಮ ಐವರಲ್ಲಿ ಯಾರನ್ನೇ ಬೇಕಿದ್ರು ಆಯ್ಕೆ ಮಾಡಿಕೊಳ್ಬಹುದು.
ಆ. ಆ.
ಆದ್ರೆ ನಾವು ಗೆದ್ದದ್ದೇ ಹೌದಂತ ಆದ್ರೆ ಮಿಕ್ಕವರು ನಿನ್ನ ಪಾದ ಸೇವೆ.
ಆದ್ರೆ ಸಂಪೂರ್ಣ ಪ್ರಸಂಗ ತೆಗೆದಾಯ್ತು. ಆಯ್ಕೆಯ ಸ್ವಾತಂತ್ರ್ಯ ನನಗೆ, ಯಾರನ್ನು ಬೇಕಿದ್ರು ಆಯ್ಕೆ ಮಾಡಿಕೊಳ್ಳಬಹುದು. ನಾನು ಆಯ್ಕೆ ಮಾಡಿಕೊಳ್ಳುವ ಹೋರಾಟ ಇಂದು ಗದಾಯುದ್ಧ.
ಹಾ.
ಯಾರು ಕರೆದು ಬರ್ತಾರೋ?
ಆ ಸಿದ್ಧರು.
ನಕುಲ ಸಹದೇವರು, ಅರ್ಜುನ. ಸ್ವಲ್ಪ ತಡೆ. ನೀನು ಆ?
ಬಾರ ಬಾ, ಒಂದ್ ಕೈ ನೋಡುವ ಬಾ.
ಯಾರು? ನೀನ? ನೀನ?
ನಿನ್ನಯ ಬಲು ಕೈಯನ್ನ ನಿನ್ನ
ಧಿತ್ತಂ ತೈ ಧಿತ್ತಂ ಧಿತ್ತಂ ಧಿಂ ದಿನದಿ ನಿನ್ನಯ ಬಲುಗೇವ.
ನಿನ್ನಯ ಬಲುಗು, ನಿನ್ನಯ ಬಲುಗು, ನಿನ್ನಯ ಬಲುಗು, ನಿನ್ನಯ ಬಲು
ನಿನ್ನಯ ಬಲು ಏನೋ, ಬಲುಗೇನೋ, ಬಲುಗೇನೋ, ಬಲುಗೇನೋ.
ಬಲು ಬಲು ನಿನ್ನಯ ಬಲು ಏನು, ಬಲು ಏನು, ನಿನ್ನಯ ಬಲುಗೇನು?
ನಿನ್ನಯ ಬಲುಹೋ, ನಿನ್ನಯ ಬಲುಹೋ, ನಿನ್ನಯ ಬಲುಗೇನೋ, ನಿನ್ನಯ ಬಲುಗೇನೋ.
ನಿನ್ನಯ ಬಲುಗು, ನಿನ್ನಯ ಬಲುಗು, ನಿನ್ನಯ ಬಲು ಏನು, ಏನು?
ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು,
ಮಾರುತಿಯನ್ನು ನಿರೀಕ್ಷಿಪೆನು.
ನಿನ್ನಯ ಬಲುಹೋ ಏನು, ನಿನ್ನಯ ಬಲು
ಏನ ಏನ ಏನ?
ಮಾರುತಿಯನ್ನು ನಿರೀಕ್ಷಿಪೆ,
ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು.
ಸಣ್ಣವ ಅರ್ಜುನ, ಸಣ್ಣವ, ಸಣ್ಣವ,
ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ. ಚಿಣ್ಣರು ಯವಳರು, ಇನ್ನು ಚಿಣ್ಣರು ಯವಳರು ಸಣ್ಣವ ಅರ್ಜುನ, ಚಿಣ್ಣರು ಯವಳರು.
ಸಣ್ಣವ ಅರ್ಜುನ.
ಸಣ್ಣವ ಸಣ್ಣವ ಅರ್ಜುನ ಚಿನ್ನರು ಯಮಳರು ಸಣ್ಣವ ಅರ್ಜುನ ಚಿನ್ನರು ಯಮಳರು ಚಿನ್ನರು ಯಮಳರು ಸಣ್ಣವ ಅರ್ಜುನ ಸಣ್ಣವ ಅರ್ಜುನ ಚಿನ್ನರು ಯಮಳರು ಚಿನ್ನರು ಯಮಳರು ಸಣ್ಣವ ಅರ್ಜುನ
ಸಣ್ಣವ.
ಅರ್ಜುನ ಚಿನ್ನರು ಚಿನ್ನರು ಯಮಳರು ಇನ್ನೇ ಭೀಮನ ಎನ್ನೆದುರಿಗೆ ಬಿಡು ಇನ್ನೇ ಭೀಮನ ಎನ್ನೆದುರಿಗೆ ಬಿಡು ನಿನ್ನಯ ಬಲವು ಏನು?
ಏನು? ಧರ್ಮರಾಯರು ಏನ್ ಹೇಳಿದ್ದು? ಆಯ್ಕೆಯ ಸ್ವಾತಂತ್ರ್ಯ ನನಗೆ, ಯಾರನ್ನು ಬೇಕಿದ್ರೆ ಆಯ್ಕೆ ಮಾಡಿಕೊಳ್ಳ. ನಿನ್ನಯ ಬಲುಹು ಏನು? ಹೋರಾಟಕ್ಕೆ ನೀನು ಜನವೇ ಅಲ್ಲ ಅಂತಲ್ಲ. ಈಟ ಯುದ್ಧದಲ್ಲಿ, ರಣಕ್ಷೇತ್ರದಲ್ಲಿ ಜಯವನ್ನು ಸಂಪಾದಿಸುವಲ್ಲಿ ನೀನಾದೀತು. ಆಯ್ಕೆ ಮಾಡಿಕೊಂಡಿದ್ದೀಯೇನೋ ಗದಾಯುದ್ಧ. ಗದಾಯುದ್ಧಕ್ಕೆ ನಿನ್ನಯ ಬಲುಹು ಏನು ಉಂಟು? ನಿನ್ನಲ್ಲಿ ಸಾಮರ್ಥ್ಯ ಉಂಟು ಎಲ್ಲಿ?
ಎಲ್ಲಿ?
ಅನ್ನೊಂದು ಸಂದರ್ಭ ವೇಷಾಂತರಿಸಿ ಕಂಕ ಸನ್ಯಾಸಿಯಾಗಿ ವಿರಾಟ ನಗರವನ್ನು ಸೇರಿ ದೇವರ ಕೋಣೆಯನ್ನು ಸೇರಿದೆ. ಕಂಕ ಅಂತ ಹೇಳಿದ್ರೆ ಸುಳ್ಳು, ಸುಳ್ಳು ಭಟ್ಟನಾಗಿ ಹೋದೆ. ನಿನಗೆ ಸತ್ಯ ಹೇಳ್ತೇನೆ, ವಿರಾಟ ನಗರದ ದೇವರ ಕೋಣೆಯಲ್ಲಿ ಅಂತ ಉಂಟು, ಗೊತ್ತುಂಟ ನಿನಗೆ? ಅದು ಗೊತ್ತಿಲ್ಲ. ಯಾಕೆ? ಆ ವಿರಾಟನಿಗೊಂದು ಹವ್ಯಾಸ ಉಂಟು, ಪಗಡೆ ಆಟ. ಅವನಿಗೆ ಅನುಕೂಲಕ್ಕಾಗಿ ಒಂದು ವರ್ಷ ಪೂರ್ತಿ ಕಳೀಲಿಕ್ಕೆ ನಿನಗೊಂದು ಅನುಕೂಲ ಬೇಕಿತ್ತು. ಅದೇ ಸ್ಥಳವನ್ನು ಆಯ್ಕೆ ಮಾಡಿಕೊಂಡೆ. ಅಲ್ಲಿ ಹೋಗಿ ಅವನೊಟ್ಟಿಗೆ ನಿನ್ನ ಪಗಡೆ ಆಟವ, ಅದಕ್ಕೆ ನೀನಾದೀತು ಗದಾಯುದ್ಧಕ್ಕೆ. ಬಿಡ, ನಿನ್ನಯ ಬಲುಹು ಏನ್ ಆಗ್ಲಿಕ್ಕಿಲ್ಲ.
ನಾನು ಆಗ್ಲಿಕ್ಕಿಲ್ಲ, ನಾನು ಸಾಧ್ಯ ಇಲ್ವೇ ಇಲ್ಲ. ಇದ್ದಾನಲ್ಲ ಪಾರ್ಥ.
ಯಾರು?
ಅರ್ಜುನ.
ಸಣ್ಣವನ ಅರ್ಜುನ. ಗದಾಯುದ್ಧಕ್ಕೆ ಅವ ಸಣ್ಣವ. ಮೂರು ಲೋಕದಲ್ಲೂ ತನ್ನ ಕೀರ್ತಿಯನ್ನು ಪಸರಿಸಿರಬಹುದು. ಆದ್ರೆ ನನ್ನೆದುರಿನಲ್ಲಿ ಅವನ ಯುದ್ಧ ಹೋರಾಟ ಪ್ರಯೋಜನಕ್ಕೆ ಬಾರದೆ ಹೋದೀತು. ಹಾಗಂತ ಅವನಿಗೆ ಹೇಳಿದ್ದಾನೆ ಅವನ ಪ್ರಚಾರ. ಎಂತೆಂತ ವೇಷ ಮಾಡಿದವ. ನಿಜವಾಗಿ ಅಂದು ವಿರಾಟ ನಗರದಲ್ಲಿ ಆ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ, ಶಿಖಂಡಿ ನಾಮಕನಾಗಿ ಹೋದ. ಹೆಮ್ಮಕ್ಕಳನ್ನೆಲ್ಲ ಸುತ್ತುವರಿಸಿಕೊಂಡು ಮಧ್ಯದಲ್ಲಿ ಇವನು ನಿಂತ್ಕೊಂಡು ಮಾಡಿದ್ದಾನು. ಕೃತ್ಯ ತತ್ವ ಅಂತ ದಿಕ್ಕು ತಕ್ಕ ತಯ್ಯ ತಯ್ಯ ಕೃತ್ಯ ತತ್ವ ಅಂತ ದಿಕ್ಕುತ್ತ ಕೃತ್ಯ ಅಂತ ಇತ್ತ ಕೈಯತ್ತ ದಿನ ಅದಕ್ಕಾದೀತ ಅವ ಮತ್ತಿನ್ಯಾವುದಕ್ಕೂ ಪ್ರಯೋಜನಕ್ಕಿಲ್ಲ. ಸಣ್ಣವನ ಅರ್ಜುನ.
ನಕುಲ ಸಹದೇವರು.
ಹಾ.
ಇವನೇ ಸಣ್ಣವ ಅಂತ ಹೇಳಿದ್ರೆ ಮತ್ತೆ ಅವ್ರು ಯಾಕೆ ಅನ್ನೋದು ಪ್ರಶ್ನೆ ಆಗ್ತದೆ. ಅದಕ್ಕಾಗಿ ಅವ್ರನ್ನ ಮಾತಾಡಿಸುವುದು ಬೇಡ ಅಂತ ಬದಿಗೆ ಸರಿಸಿದ್ದೇನೆ.
ಒಟ್ಟಾರೆ ಎಲ್ಲರೂ ಸರಿ ಇಲ್ಲ ಅಂತ ಹೇಳಿ ನಿನ್ನದೇನು ಪಲಾಯನವಾದುವ?
ನಾನೀಗ ಆಯ್ಕೆ ಮಾಡಿಕೊಂಡಿದ್ದು ಎಷ್ಟು ಮಂದಿ ಅಲ್ಲ?
ನಾವು.
ಹಾಗಿದ್ರೆ ಮತ್ತೊಬ್ಬ ಇಲ್ಲ ಅಂತ ಅಲ್ವಾ?
ಇದ್ದಾನೆ.
ಇದ್ದಾನೆ. ನಾನು ಆಯ್ಕೆ ಮಾಡಿಕೊಂಡಿರುವ ಒಬ್ಬ ವ್ಯಕ್ತಿ
ನಮ್ಮೆಲ್ಲರನ್ನ ಬಿಟ್ಟು ಅವನನ್ನೇ ಯಾಕೆ ಆಯ್ಕೆ ಮಾಡಿಕೊಂಡದ್ದು?
ಅವನನ್ನ ಆಯ್ಕೆ ಮಾಡುವುದಕ್ಕೆ ಕಾರಣ
ಭಾಷೆಯ ಇತ್ತಿಗನ ತತ್ತದಿ ಹಿ ತತ್ತದಿ ಹಿ ತತ್ತದಿ.
ಭಾಷೆಯ ಎತ್ತಿಗನು,
ಓ ಇವ.
ಭಾಷೆಯ ಎತ್ತಿಗನು
ಎಂದನು ಖಾಸಿಪೆಯನು ದಿವನು, ಎಂದನು ಖದಿಪೆಯನು ದಿವನು. ಈ ಸಮಯದಿ ಬಂದು ಕದಿಬೇಗ ಕಾಂತಪ್ಯವಾಗುವ ತೋರಿದೆ.
ಯಾರೂ ಇಲ್ಲ ಅಂತಲ್ಲ, ಒಬ್ಬ ಇದ್ದಾನೆ. ಓ ಇವ, ಅವನನ್ನ ಆಯ್ಕೆ ಮಾಡಿಕೊಳ್ತೇನೆ. ಯಾಕೆ ಗೊತ್ತಾ?
ಯಾಕೆ?
ಒಂದು ಮಾತನ್ನ ಕೊಟ್ಟವ, ದುಶ್ಯಾಸನದ ಉರವನ್ನು ಬಗಿತೇನೆ, ಕೌರವನ ತೊಡೆ ಮುರಿತೇನೆ. ಉರವನ್ನ ಬಗದಾಗಿದೆ, ತೊಡೆ ಮುರಿದಾಗಿದೆಯೋ?
ಹಾ.
ಆಡಿದ ಮಾತು ಪಂಥಾವಾಣ ಇವನ ಪ್ರತಿಪಟದಲ್ಲಿ ಉಂಟು ಅಂತಾದ್ರೆ, ಇವನೊಬ್ಬ ಗಂಡು ಮಗನೇ ಹೌದಂತಾದ್ರೆ ಅವನನ್ನ ನನ್ನೆದುರಿಗೆ ಬಿಡು.
ಹಾ.
ನೀನು ಗಂಡು ಮಗ ಹೌದು ಅಂತಾದ್ರೆ ಮಾಡ್ಬೇಕು.
ಹೌದು.
ಯಾರು, ನಾನಾ?
ಹ.
ನಿನ್ನಿಷ್ಟೆಲ್ಲ ಪೌರುಷ ಈಗ ಆಡಿದೆಯಲ್ಲ, ಸ್ವಲ್ಪ ಹೊತ್ತು ನಿಂದ ಎಲ್ಲಿದ್ದೆ?
ಹ. ಎಲ್ಲಿ?
ನೀರಿನಲ್ಲಿ.
ಜಲದ ಅಡಗಿಕ ಅಸಟ, ಜಲದೋಳ್ ಅಡಗಿಕ, ಜಲದೋಳ್ ಅಡಗಿಕ, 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 ಜಲದೋಳ್ ಅಡಗಿಗ, ಜಲದೋಳ್ ಅಡಗಿಗ, ಜಲದೊಳಡಗಿಗ, ಅಡಗಿದ ಮುಳುಗಿದ ಜಲದೋಳ್ ಅಡಗಿಗ ಥಟ ಇಚ್ಛಿಸುವ ಏನು ಏನು ಕರುಹ ಪರಿಗಿಪೋದು ಪಟ ಈಗ ಗೆಲುವೆ ನಿಮಿಷಾರ್ಥದಲ್ಲಿ
ನಿನ್ನ ಗುರುವೇ, ನಿನ್ನ
ಗೆಲುವೆ.
ಗೆಲ್ಲುವೆ ನಿಮಿಷಾರ್ಥದಲ್ಲಿ ತಾನಿವನಲ್ಲಿ ಗಾಂಧಾರಿಯೋದ್ಭವನಂದನ.
ಗೆಲುವೆ ನಿಮಿಷ.
ನಿಮಿಷಾರ್ಥದಲ್ಲಿ ತಾನಿವನ ನೆರಳು ಗಾಂಧಾರಿಯೋದ್ಭವನಂದನ.
ಹೇಳಿ, ಇಷ್ಟೊತ್ತುವರೆ ನೀರಲ್ಲಿದ್ದವು ಬಂದು ಈಗ ಒಲುವನ್ನ ಪರೀಕ್ಷಿಸುವುದು.
ಆ. ಹೌದು.
ಏ, ನಿನ್ನನ್ನು.
ಏನು?